ವಾಯ್ಸ್ ಟೆಕ್ಸ್ಟಲ್ಲಿ ಇಂಗ್ಲೀಷಿಂದ ಕನ್ನಡ ಬದಲಾಯಿಸೋದು ಹೇಗಂತ ನೋಡೋಣ. ಕೀಬೋರ್ಡ್ ಮೇಲ್ಗಡೆ ಕಾಣುವಂಥ ಕೆಲವು ಆಪ್ಷನ್ಗಳನ್ನ ನೋಡೋದಾದರೆ, ಇಲ್ಲಿ ಲೆಫ್ಟಿಂದ 5ನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕನ್ನಡದಿಂದ ಇಂಗ್ಲೀಷ್ ಅಂತಿದೆ, ಅಥವಾ ಇಂಗ್ಲೀಷ್ ಟು ಕನ್ನಡ ಮಾಡ್ಕೋಬಹುದು, ಅಥವಾ ಕನ್ನಡ ಮೇಲೆ ಕ್ಲಿಕ್ ಮಾಡಿದ್ರೆ ಬೇರೆ ಬೇರೆ ಭಾಷೆಗಳನ್ನ ಆಯ್ಕೆ ಕೂಡ ಮಾಡ್ಕೋಬಹುದು. ಇದು ಬೇರೆ ಬೇರೆ ದೇಶದ ವಿವಿಧ ಭಾಷೆಗಳು ಕೂಡ ಇಲ್ಲಿ ನಾವು ನೋಡ್ಬೋದು, ಮತ್ತು ಭಾರತೀಯ ಭಾಷೆಗಳು ಕೂಡ ಕೆಲವು ನೋಡ್ಬೋದು. ಇಲ್ಲಿ ನಾನು ಕನ್ನಡ ಅಂತ ಇಟ್ಟಿರ್ತೀನಿ ಮತ್ತು ಇಂಗ್ಲೀಷ್ ಅಂತ ಇಟ್ಟಿರ್ತೀನಿ. ಈಗ ಇಲ್ಲಿ ನೀವು ಟೈಪ್ ಆದರೂ ಮಾಡ್ಬೋದು ಅಥವಾ ವಾಯ್ಸ್ ಮುಖಾಂತರ ನೀವು ಹೇಳ್ಬೋದು. ಈಗ ನಾನು ಕನ್ನಡದಿಂದ ಇಂಗ್ಲೀಷಿಗೆ ಬದಲಾಯಿಸ್ಕೊಂಡಿದ್ದೀನಿ. ಕೀಬೋರ್ಡ್ ಮೇಲೆ ಕಾಣುವಂತಹ ಮೈಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ವಾಯ್ಸ್ ಕ್ಯಾಪ್ಚರ್ ಆಗುತ್ತೆ. ಹಾಗೆಯೇ ಇಂಗ್ಲೀಷಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಹೇಗೆ ಅಂತ ನೋಡೋಣ. ಮೈಕ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ನಮಸ್ಕಾರ, ಹೇಗಿದ್ದೀರಿ? ತದನಂತರ ಮೈಕ್ ಆಫ್ ಮಾಡಿ. ನಮಸ್ಕಾರ, ಹೇಗಿದ್ದೀರಿ ಅಂದರೆ ಅದು ಇಂಗ್ಲೀಷಲ್ಲಿ ಹಲೋ how are you ಅಂತ ಬರ್ತಿದೆ. ಹೀಗೇ ನಮಗೆ ಕನ್ನಡ ಟೈಪ್ ಮಾಡೋಕ್ಕೆ ಬರದೇ ಇದ್ದಾಗ, ಇಂಗ್ಲೀಷ್ ಟೈಪ್ ಮಾಡೋಕ್ಕೆ ಬರದೇ ಇದ್ದಾಗ ಕನ್ನಡದಲ್ಲಿ ಅದನ್ನು ವಾಯ್ಸನ್ನು ರೆಕಾರ್ಡ್ ಮಾಡೋ ಮೂಲಕ ನೀವು ಇಂಗ್ಲೀಷಲ್ಲಿ ಟೆಕ್ಸ್ಟನ್ನು ಕಳಿಸ್ಬೋದು. ಹಾಗೆಯೇ ಇದನ್ನು ನಾನು ಇಂಗ್ಲೀಷ್ ಟು ಕನ್ನಡ ಕೂಡ ಮಾಡ್ಕೋಬೋದು. ಇಲ್ಲಿ ಟೈಪು ಕೂಡ ಮಾಡಬಹುದು, ಹಾಗೆ ಮೈಕ್ ಬಳಸ್ಕೊಂಡು ವಾಯ್ಸ್ ಟು ಟೆಕ್ಸ್ಟ್ ಕೂಡ ಮಾಡ್ಕೋಬೋದು. ಹಲೋ ಮೇಲ್ಗಡೆ ಕನ್ನಡದಲ್ಲಿ ಅನುವಾದ ಆಗಿದೆ. ಈಗ ನಾನು ಮೈಕ್ ಬಳಸ್ಕೊಂಡು ಇಂಗ್ಲೀಷಲ್ಲಿ ನಾನು ಮಾತಾಡ್ತೀನಿ, ಅದು ಕನ್ನಡಕ್ಕೆ ಅನುವಾದ ಆಗುತ್ತೆ. Hi, hello, how are you? I am fine, how about you? ತದನಂತರ ಮೈಕ್ ಆಫ್ ಮಾಡಿ. ಟೆಕ್ಸ್ಟ್ ಇಂಗ್ಲೀಷಲ್ಲಿದ್ದರೂ ಸರಿ ಅಥವಾ ಕನ್ನಡದಲ್ಲಿದ್ದರೂ ಸರಿ, ಅದನ್ನು ಅನುವಾದ ಮಾಡ್ಕೊಳ್ಳೋಕ್ಕೆ ವಾಟ್ಸಪ್ಪಲ್ಲಿ ಆ ಫೀಚರು ನೀವು ನೋಡ್ತಿದ್ದೀರಿ.